ಇತ್ತೀಚೆಗೆ ಆಹಾರ ಇಲಾಖೆ ಬೆಂಗಳೂರಿನಲ್ಲಿ ನಡೆಸಿದಂತಹ ಇನ್ವೆಸ್ಟಿಗೇಷನ್ ಅಂದರೆ ತನಿಖೆಯಲ್ಲಿ ಬೇಕರಿಯಲ್ಲಿ ತಯಾರಾಗುವಂತಹ ಕೇಕ್ಗಳ ಬಗ್ಗೆ ಆಘಾತಕಾರಿ ಮಾಹಿತಿಗಳನ್ನು ಬಹಿರಂಗಗೊಳಿಸಿದೆ. ಆ ಮಾಹಿತಿ ಏನು ಅಂತ ನೋಡೋದಾದ್ರೆ, ನೀವು ತುಂಬಾನೇ ಇಷ್ಟಪಟ್ಟು ತಿನ್ನುವಂತಹ ರೆಡ್ ವೆಲ್ವೆಟ್ ಕೇಕ್ ಮತ್ತೆ ಬ್ಲಾಕ್ ಫಾರೆಸ್ಟ್ ಕೇಕ್ ಕ್ಯಾನ್ಸರ್ ಉಂಟು ಮಾಡುವ ರಾಸಾಯನಿಕಗಳನ್ನ ಹೊಂದಿದೆ ಅಂತ ಈ ತನಿಖೆಯಲ್ಲಿ ಬಹಿರಂಗಗೊಂಡಿದೆ. ಈ ಒಂದು ಆಘಾತಕಾರಿ ಮಾಹಿತಿಯನ್ನ F S S A I ಅಂದ್ರೆ Food Safety Standard Authority of India, ಕನ್ನಡದಲ್ಲಿ ಭಾರತೀಯ ಆಹಾರ ಸುರಕ್ಷತೆ ಮತ್ತು ಗುಣಮಟ್ಟ ಪ್ರಾಧಿಕಾರ ಬೆಳಕಿಗೆ ತಂದಿದೆ. ಕರ್ನಾಟಕ ಆಹಾರ ಸುರಕ್ಷತೆ ಮತ್ತು ಗುಣಮಟ್ಟ ಇಲಾಖೆಯು ಇನ್ನೂರ ಮೂವತ್ತೈದು ಕೇಕ್ ಸ್ಯಾಂಪಲ್ಗಳನ್ನು ಅಂದರೆ ಕೇಕ್ ಮಾದರಿಗಳನ್ನು ಪರೀಕ್ಷೆಗೆ ಒಳಪಡಿಸಿ, ಇದರಲ್ಲಿ ಹನ್ನೆರಡು ಮಾದರಿ ಕೇಕ್ಗಳಲ್ಲಿ ಕಾರ್ಸಿನೋಜೆನಿಕ್ ಅಂದರೆ ಕ್ಯಾನ್ಸರ್ ಉಂಟು ಮಾಡುವ ಅಂಶಗಳನ್ನು ಬಹಿರಂಗಪಡಿಸಿದೆ. ಕರ್ನಾಟಕ ಫುಡ್ ಸೇಫ್ಟಿ ಕಮಿಷನರ್ ಅಂದರೆ ಆಹಾರ ಸುರಕ್ಷಣಾ ಆಯುಕ್ತರು ಆಗಿರುವಂತಹ ಕೆ ಶ್ರೀನಿವಾಸ್ ಅವರು ಬೆಂಗಳೂರಿನಾದ್ಯಂತ ಎಲ್ಲಾ ಬೇಕರಿಗಳಲ್ಲೂ ತಯಾರಾಗುವಂತಹ ಕೇಕುಗಳಿಗೆ, ಅದರಲ್ಲೂ ವಿಶೇಷವಾಗಿ ರೆಡ್ ವೆಲ್ವೆಟ್ ಕೇಕ್ ಮತ್ತೆ ಬ್ಲಾಕ್ ಫಾರೆಸ್ಟ್ ಕೇಕುಗಳು, ಇವುಗಳಿಗೆ ನೋಡಲು ತುಂಬಾನೇ ಕಣ್ಣಿಗೆ ಆಕರ್ಷಕವಾಗಿ ಕಾಣಲು ಯೂಸ್ ಮಾಡುವಂತಹ ಹಾನಿಕಾರಕ ರಾಸಾಯನಿಕಗಳನ್ನ ಬಳಸದಂತೆ ಆದೇಶವನ್ನು ಹೊರಡಿಸಿದ್ದಾರೆ. ಈ ಕ್ಯಾನ್ಸರ್ ಉಂಟು ಮಾಡುವ ಕಲರಿಂಗ್ ಏಜೆಂಟ್ಸ್ ಅಂದರೆ ಕೃತಕ ಬಣ್ಣಗಳು ಯಾವುದು ಅಂತ ನೋಡೋದಾದ್ರೆ, ಮೊದಲನೇದಾಗಿ ಅಲೂರಾ ರೆಡ್, ಎರಡನೆಯ ಕೆಮಿಕಲ್ ಬಂದ್ಬಿಟ್ಟು ಸನ್ಸೆಟ್ ಎಲ್ಲೋ ಎಫ್ ಸಿ ಎಫ್, ಮೂರನೆಯ ಕೆಮಿಕಲ್ ಟಾರ್ಟ್ರಾಜಿನ್, ನಾಲ್ಕನೇದಾಗಿ ಕಾರ್ಮೋಯ್ಸಿನ್, ಹಾಗೆ ಐದನೇ ಕೆಮಿಕಲ್ ಪಾನ್ಸಿಯೋ ಫೋರ್ ಆರ್. ಈ ಕೃತಕ ಬಣ್ಣಗಳು ಎಷ್ಟು ಡೇಂಜರಸ್ ಅಂತ ನೋಡೋದಾದ್ರೆ, ಮೊದಲನೇ ಕೃತಕ ಬಣ್ಣ ಅಲೂರಾ ರೆಡ್. ಈ ಬಣ್ಣವನ್ನು ಕೇವಲ ಕೇಕ್ನಲ್ಲಿ ಮಾತ್ರವಲ್ಲದೆ ಹಲವಾರು ತರಹದ ಸಂಸ್ಕರಿಸಿದ ಆಹಾರಗಳಲ್ಲಿ ಬಳಕೆ ಮಾಡ್ತಾರೆ. Like jam, jelly, candy, soft drinks ಮತ್ತೆ ಕೆಲವೊಂದು ಸ್ನ್ಯಾಕ್ಸ್, ಫ್ರೂಟ್ಸ್, ಜ್ಯೂಸಸ್ಗಳಲ್ಲಿ ಬಳಕೆ ಮಾಡ್ತಾರೆ. ಬಟ್ ಇದನ್ನ ಫುಡ್ ಇಂಡಸ್ಟ್ರೀಸ್ ಅಲ್ಲಿ F S S I regulation ಅಲ್ಲಿ ಕೊಟ್ಟಿರುವ ಪರ್ಮಿಸೇಬಲ್ ಲಿಮಿಟ್ ನ ಪ್ರಕಾರ ಯೂಸ್ ಮಾಡ್ತಾರೆ. ಅಂದ್ರೆ F S S I regulation ಅಲ್ಲಿ ಆ, ನಿಗದಿಪಡಿಸಿದ ಪ್ರಮಾಣದ ಒಳಗಡೆನೆ ಈ ಒಂದು ಆ, ಕೃತಕ ಬಣ್ಣಗಳನ್ನ ಬಳಸೋದರಿಂದ ಇವು ನಮ್ಮ ದೇಹಕ್ಕೆ ಅಥವಾ ನಮ್ಮ ಆರೋಗ್ಯಕ್ಕೆ ತುಂಬಾ ಹಾನಿಯನ್ನು ಉಂಟು ಮಾಡೋದಿಲ್ಲ. ಆದ್ರೆ ಮೋಸ್ಟ್ ಆಫ್ the ಬೇಕರಿಗಳಲ್ಲಿ ಈ ಒಂದು F S S A regulation ನ ಯಾರು ಕೂಡ ಫಾಲೋ ಮಾಡೋದಿಲ್ಲ. ಅವರಿಗೆ ಎಷ್ಟು ತೋಚುತ್ತೋ ಅಷ್ಟನ್ನ ಯೂಸ್ ಮಾಡ್ತಾರೆ. ಹಾಗಾಗಿ ಈ ಹನ್ನೆರಡು ಮಾದರಿ ಕೇಕ್ ಸ್ಯಾಂಪಲ್ಗಳಲ್ಲಿ ಕೃತಕ ಬಣ್ಣಗಳನ್ನ ಅಧಿಕವಾಗಿ ಬಳಸಿರುವಂತಹದ್ದು ಬೆಳಕಿಗೆ ಬಂದಿರೋದು. ಇದು ಸೈಡ್ ಎಫೆಕ್ಟ್ಸ್ ನೋಡೋದಾದ್ರೆ, ಈ ಒಂದು ಅಲುರಾ ರೆಡ್ ದೇಹ ಸೇರಿದರೆ cancer, brain damage, allergy, asthma, ತಲೆನೋವು ಕಾಣಿಸಿಕೊಳ್ಳುತ್ತವೆ. ಎರಡನೇ ಕೃತಕ ಬಣ್ಣ ಸನ್ಸೆಟ್ ಯೆಲ್ಲೋ. ಇದನ್ನ ಕೇಕ್ಗಳಲ್ಲಿ ಹೊರತುಪಡಿಸಿ ಕೆಲವೊಂದು ಕ್ಯಾಂಡಿಗಳಲ್ಲಿ, ಜಿಲೇಬಿಯಲ್ಲಿ, ಸಾಫ್ಟ್ ಡ್ರಿಂಕ್ಸ್ ಅಲ್ಲಿ ಯೂಸ್ ಮಾಡ್ತಾರೆ. Because ಇದರ ಒಂದು ಕಲರ್ ಬಂದ್ಬಿಟ್ಟು ಆರೆಂಜ್ ಕಲರ್ ಇರೋದ್ರಿಂದ ಆರೆಂಜ್ ಕಲರ್ ಕೊಡುವಂತಹ ಆಹಾರ ಪದಾರ್ಥಗಳಿಗೆ ಇದನ್ನ ಹಾಕಲಾಗುತ್ತೆ. ಈ ಒಂದು ಕೆಮಿಕಲ್ ದೇಹಕ್ಕೆ ಸೇರಿದರೆ ಮಕ್ಕಳಲ್ಲಿ ಹೈಪರ್ ಆಕ್ಟಿವಿಟಿ ಮತ್ತೆ ಕ್ರೋಮೋಸೋಮಲ್ ಡ್ಯಾಮೇಜ್, ಹಾಗೆ ಥೈರಾಯ್ಡ್, ಕಿಡ್ನಿ ಟ್ಯೂಮರ್ ಮತ್ತೆ ಹಾರ್ಮೋನಲ್ ಚೇಂಜಸ್ ಆಗುವ ಸಾಧ್ಯತೆ ಅಧಿಕವಾಗಿರುತ್ತೆ. ಈ ಹೈಪರ್ ಆಕ್ಟಿವಿಟಿ ಇನ್ ಚಿಲ್ಡ್ರನ್ ಅಂತ ಹೇಳಿದ್ನಲ್ಲ ನೋಡಿ, ಕೆಲವೊಂದು ಮಕ್ಕಳು ತುಂಬಾನೇ ಚುರುಕಾಗಿರ್ತಾರೆ. ಅವ್ರ ಪೋಷಕರು ಅನ್ಕೊಂಡಿರ್ತಾರೆ, ಹೋ ನನ್ನ ಮಕ್ಕಳು ತುಂಬಾ ಚುರುಕಾಗಿದ್ದಾರೆ ಅಂದ್ರೆ ತುಂಬಾ ಶಾರ್ಪ್ ಇದ್ದಾರೆ ಅಂತ. It doesn't mean that ಅವರು ತುಂಬಾ ಶಾರ್ಪ್ ಅಥವಾ ಸ್ಮಾರ್ಟ್ ಇದ್ದಾರೆ ಅಂತ. It's because ಅವರು ಸೇವಿಸುವ ಆಹಾರದಲ್ಲಿ ತುಂಬಾನೇ ಕೆಮಿಕಲ್ಸ್ ಇರೋದ್ರಿಂದ ಅವರ ಬಾಡಿಯಲ್ಲಿ ಈ ಒಂದು ಹೈಪರ್ ಆಕ್ಟಿವಿಟಿಯಿಂದ ಆ ಮಕ್ಕಳು ತುಂಬಾನೇ ಚುರುಕಾಗಿರ್ತಾರೆ. Please note this. ಮೂರನೇ ಕೃತಕ ಬಣ್ಣ ಟಾರ್ಟ್ರಾಜಿನ್. ಇದನ್ನು ಕೂಡ ಕೇಕ್ ಅನ್ನು ಹೊರತುಪಡಿಸಿ ಹಲವಾರು ಬೇಕರಿ ತಿನಿಸುಗಳಲ್ಲಿ ಇದನ್ನ ಬಳಸ್ತಾರೆ. ಇದು ನೋಡ್ಲಿಕ್ಕೆ ಲೆಮನ್ ಯೆಲ್ಲೋ ಕಲರ್ ಇರೋದ್ರಿಂದ ಯಾವ್ದಾವ್ದೆಲ್ಲ ಯೆಲ್ಲೋ ಕಲರ್ ಬೇಕರಿ ತಿನಿಸುಗಳು ಇರುತ್ತಲ್ಲ, ಅದರಲ್ಲಿ ಇದನ್ನ ಯೂಸ್ ಮಾಡೋ ಸಾಧ್ಯತೆ ಜಾಸ್ತಿ ಇರುತ್ತೆ. ಇದು ನಮ್ಮ ದೇಹ ಸೇರಿದರೆ ಆಗುವ ಸೈಡ್ ಎಫೆಕ್ಟ್ಸ್ ನೋಡೋದಾದರೆ ಶ್ವಾಸಕೋಶ ಸಮಸ್ಯೆ, ಮೈಗ್ರೇನ್, ದೃಷ್ಟಿ ದೋಷ, ನಿದ್ರಾಹೀನತೆ, ಈ ತರಹದ ಹಲವಾರು ಸೈಡ್ ಎಫೆಕ್ಟ್ಸ್ ನಮಗೆ ಆಗುವಂತಹದ್ದು. ನಾಲ್ಕನೆಯದಾಗಿ ಕಾರ್ಮಯೋಸಿನ್. ಇದು ನೋಡ್ಲಿಕ್ಕೆ ವೈಬ್ರೆಂಟ್ ರೆಡ್ ಕಲರ್ ಇರುತ್ತೆ. ಇದರ ಸೈಡ್ ಎಫೆಕ್ಟ್ಸ್ ನ ನೋಡೋದಾದ್ರೆ ಹೈಪರ್ ಸೆನ್ಸಿಟಿವಿಟಿ, ಚರ್ಮದ ಊತ, ಉಸಿರಾಟದ ಸಮಸ್ಯೆ ಇವುಗಳೆಲ್ಲ ಕಾಣಿಸಿಕೊಳ್ಳುತ್ತೆ. ಕೊನೆಯದಾಗಿ ಕೃತಕ ಬಣ್ಣ ಪೋನ್ಸಿಯಾ ಫೋರ್ ಆರ್. ಇದು ನೋಡ್ಲಿಕ್ಕೆ ರೆಡ್ ಕಲರ್ ಅಲ್ಲಿ ಇರುತ್ತೆ. ಇದು ಕೇಕ್ ಮೂಲಕ ದೇಹ ಸೇರಿದರೆ ಮಕ್ಕಳ ವರ್ತನೆಯಲ್ಲಿ ಬದಲಾವಣೆ ಮತ್ತೆ ಅಲರ್ಜಿ ಸಮಸ್ಯೆ ಹಾಗೆ ಅಸ್ತಮಾದಂತಹ ಸಮಸ್ಯೆಗಳು ಕಾಣಿಸಿಕೊಳ್ಳುತ್ತವೆ. ಹಾಗಾದ್ರೆ ಈ ಕೆಮಿಕಲ್ ರಹಿತ ಒಂದು ಫುಡ್ ಕಲರೆಂಟ್ ನ ಅವಾಯ್ಡ್ ಮಾಡೋದು ಹೇಗೆ ಅಂತ ಹೇಳ್ಬೇಕು ಅಂದ್ರೆ, ನನ್ನ ಮೊದಲನೇ ಟಿಪ್ಸ್ ಬಂದ್ಬಿಟ್ಟು ಮನೆಯಲ್ಲೇನೆ ನೀವು ಕೇಕ್ ಮಾಡಿಕೊಂಡು ತಿನ್ನಿ, ಮಕ್ಕಳಿಗೂ ಕೂಡ ಮನೆಯಲ್ಲೇನೆ ಕೇಕ್ ಮಾಡಿ ಕೊಡಿ. ಇದರಿಂದ ನೀವು ಮನೆಯಲ್ಲಿ ಮಕ್ಕಳಿಗೆ ಯಾವುದೇ ಒಂದು ಸಿಂಥೆಟಿಕ್ ಕಲರ್ನ ಯೂಸ್ ಮಾಡದೇ ಇರುವಂತಹ ಕೇಕ್ನ ಮಾಡಿ ಅವ್ರಿಗೆ ಕೊಡಬಹುದು. ಎರಡನೇ ಟಿಪ್ಸ್ ಏನಪ್ಪಾ ಅಂದ್ರೆ, ನೀವು ಬೇಕರಿಲಿ ಹೋಗಿ ಕೇಕ್ನ ಪರ್ಚೇಸ್ ಮಾಡಬೇಕಾದ್ರೆ ತುಂಬಾ ಅಟ್ರಾಕ್ಟಿವ್ ಆಗಿ ತುಂಬಾ ವೈಬ್ರೆಂಟ್ ಕಲರ್ ಇರುವಂತ ಕೇಕ್ನ ಬೈ ಮಾಡಬೇಡಿ, ಅಂದ್ರೆ ತಗೊಳ್ಬೇಡಿ. ಹಾಗಂತ ಹೇಳ್ತಾ ಇವತ್ತಿನ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಆದಷ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ಹೆಲ್ತ್ is wealth ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you so much.